ಹಲೋ ನಮಸ್ಕಾರ, ಎಲ್ಲರೂ ಹೆಂಗದೀರಿ? ಆರಾಮದೀರ ಅಂತ ಅನ್ಕೊಳತ್ತೀನಿ. ನಾವು ಆರಾಮದೇವ್ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬರ್ರಿ.
ಎಲ್ಲಿ ಹೊಂಟ್ರಿ ವ್ಲಾಗ್ ಸ್ಟಾರ್ಟ್ ಮಾಡಕ್ಕೆ?
ಬ್ಲಾಗ್ ಸ್ಟಾರ್ಟ್ ಮಾಡಕ ಹಿಂದಂತ ನೋಡ್ರಿ, ಹಿಂದ ನಮ್ ಚುಕ್ಕಿ ಹಿಂದೋಗಿ ಅಂತ ಹೇಳಿದಲ್ರಿ.
ಏ ಚುಕ್ಕಿ ಓಯ್
ಅಲ್ಲೇ ಏನೋ ಕಿತಿಬಿ ಮಾಡಕ್ ಹೋಗಿಲ್ಲ ನೋಡ್ರಿ, ಕಿತಿಬಿ.
ನೀನು ನೀ ದೊಡ್ಡ ಕಿತ್ವಿ ಮಾಡಿ ಕೀಕಿ ಸಣ್ಣ ಕಿತ್ವಿ ಮಾಡಿ ನಡಿ. ಇಲ್ಲೈತ್ ಬಾ. ಬದ್ನಿ ಗಿಡ ಮುಟ್ಟಾಕ ರಾಕೇತ ನಿಂಗೆ
ಯಾ ಬದ್ನಿ ಗಿಡ,
ಮುಳ್ಳಿರ್ತಾವ ಸುಮ್ಮಿರ್, ನಾನು ಹೇಳ್ತೇನೆ.
ದೊಡ್ಡ ಬದ್ನಿ ಗಿಡ.
ನಾವು ನೋಡ್ರಿ ಇವತ್ತು ನಮ್ಮ ಚಿನ್ನಿ ವ್ಲಾಗ್ ಸ್ಟಾರ್ಟ್ ಮಾಡ್ಯಾಳ, ಹಾಗಾಗಿ ನಾನು ಹೇಳತ್ತಿಲ್ಲ. ಯಾಕಂತ ಹೇಳಿದ್ರೆ ಆಕಿಗೆ ಮನ್ನಿಂದ ನಾತಿದ್ಲು ವ್ಲಾಗ್ ಮಾಡೋಣ ಮಾಡೋಣ ಅಂತ ಹೇಳಿ ನಾನು ಮಾಡಿರಲಿಲ್ಲ. ಹಾಗಾಗಿ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿ ಆಕಿನ ಮಾಡ್ಯಾಳ. ಇಲ್ಲಿ ನೋಡ್ರಿ ನಮ್ಮ ಲಿಂಬೆ ಗಿಡದಾಗ ಹೂ ಬಿಟ್ಟೈತಿ. ಇದು ಫಸ್ಟ್ ಟೈಮ್ ಇದು ಹೂ ಬಿಟ್ಟೈತಿ. ನೋಡ್ಬೇಕ್ರಿ ಇನ್ನು ಕಾಯಿ ಯಾವಾಗ ಆಕ್ಕಾವ ಅಂತ ಹೇಳಿ ನಾವು ಕಾಯಕತ್ತೀವಿ. ಎರಡು ಕಡೆ ಬಿಟ್ಟೈತಿ ನೋಡ್ರಿ, ಇಲ್ಲೊಂದು ಕಡೆ ಅಲ್ಲೊಂದು ಕಡೆ ಎರಡು ಕಡೆ ಬಿಟ್ಟೈತಿ. ಎರಡು ಗಿಡ ಇದ್ದು ರೀ, ಎಷ್ಟು ದಿನ ಆತಿದ್ದು ಕಾಯಿನ ಆಗಿರಲಿಲ್ಲ. ಇದು ಫಸ್ಟ್ ಟೈಮ್ ಹೂ ಬಿಟ್ಟೈತಿ. ಒಂದು ಪಿಕೋ ಮಾಡಕ್ಕೆ ಬ್ಲೌಸ್ ಬಂದಿತ್ತು ರೀ. ಇದು ಸ್ಲೀವ್ಸ್ ಫ್ರಿಲ್ ಇಟ್ಟು ಹೊಲ್ದಿದ್ರೆ, ಹಾಗಾಗಿ ಪಿಕೋ ಮಾಡಿಟ್ಟೇನಿ. ಅವ್ರು ಯಾವಾಗ ಬಂದು ಒಯ್ತಾರೋ ಗೊತ್ತಿಲ್ಲ. ನಮ್ಮ ಚಿನ್ನಿ ಬ್ಲೌಸ್ ಒಂದು ಹೊಲಿಬೇಕು ರೀ. ನಾಳೆ ಜನವರಿ ಟ್ವೆಂಟಿ ಸಿಕ್ಸ್ತ್ ಇತ್ತು, ಹಾಗಾಗಿ ಆಕಿದು ಬ್ಲೌಸ್ ಹೊಲಿದೈತಿ, ಇನ್ನೂ ಹೊಲ್ದಿಲ್ಲ ನಾನು. ಇವತ್ತು ರಾತ್ರಿ ಎಷ್ಟೊತ್ತಿದ್ರು ಮುಗಿಸಿ ಕೊಡ್ಬೇಕು ರೀ ಅದನ್ನು. ನೋಡಿರಿ ಬೆಳಿಗ್ಗೆ ನಾವು ಇದು ನೆಕ್ಸ್ಟ್ ಡೇ ವ್ಲಾಗ್ ರೀ. ಬೆಳಿಗ್ಗೆ ನಾವು ಚಿನ್ನಿಯವ್ರ ಸ್ಕೂಲಿಗೆ ಹೋಗಿದ್ವಿ. ಅವ್ರ ಇವತ್ತು ಸುಗ್ಗಿ ಸಂಭ್ರಮ ಅಂದ್ರೆ ರೈತ ಮಹಿಳೆ ಮಾಡ್ಕೊಂಬಾ ಅಂತ ಹೇಳಿದ್ರಿ ಚಿನ್ನಿನ. ಹಾಗಾಗಿ ಹೋದ್ವಿ ಬೆಳಿಗ್ಗೆ ಏಳುವರೆ ಅಂದ್ರೆ ಇನ್ನೂ ಅಲ್ಲಿ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ರು, ಇನ್ನೂ ಕಾರ್ಯಕ್ರಮ ಏನು ಸ್ಟಾರ್ಟ್ ಆಗಿರಲಿಲ್ಲ ರೀ. ಹಾಗಾಗಿ ಮತ್ತು ನಾನು ಚಿನ್ನಿ ಜೋಡಿ ಚಿನ್ನಿ ಕ್ಲಾಸ್ನ್ಯಾಗ ಕುಂತೆ, ಅವ್ರ ಪಪ್ಪ ಹೊರಗೆ ಇದ್ರು. ಚಿನ್ನಿ ಕ್ಲಾಸ್ ಒಳಗೆ ಸ್ವಲ್ಪ ಹೊತ್ತು ನಿಂತ್ವಿ. ಆಮೇಲೆ ಬಂದು ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಯಾರ ರೀ. ಸ್ಟಾರ್ಟ್ ಕಾರ್ಯಕ್ರಮ ಸ್ಟಾರ್ಟ್ ಆಗ್ಬೇಕಾದ್ರೆ ಲೇಟ್ ಆತ್ರಿ ಒಂದು ಸ್ವಲ್ಪ. ಅಲ್ಲಿವರೆಗೂ ನಾವು ಅಲ್ಲೇ ಕುಂತ್ವಿ. ಚಿನ್ನಿ ಜೋಳ ಹಸನ್ ಮಾಡೋರ್ ಗತಿ ರೆಡಿಯಾಗಿ ಹೋಗಿದ್ಲು ರೀ. ಅಂದ್ರೆ ಎಲ್ಲ ಥರ ಸುಗ್ಗಿ ಸಂಭ್ರಮ ಅಂಥೇಳಿ ಎಲ್ಲ ಥರ ಸುಗ್ಗಿ ಒಳಗೆ ಏನೇನು ಮಾಡ್ತಾರೆ, ಈಗ ರೈತರ ಜೀವನ ಹೆಂಗಿರ್ತೈತಿ ಆ ಥರ ಎಲ್ಲ ಅಲ್ಲೇ ಸೆಟ್ ಮಾಡಿದ್ದರು ರೀ. ಎಲ್ಲ ಪೇರೆಂಟ್ಸ್ನು ಅದಕ್ಕೆ ಏನೇನು ಬೇಕಲ್ಲ ಅವರು ತೊಗೊಂಬಂದು ಅಲ್ಲಿ ಒಂದು ಕಡೆ ಹಾಸಿ ಕುಂದಿರ್ಸ್ತಾರಂತ್ರಿ, ಅಲ್ಲೆಲ್ಲರೂ ಇಟ್ಕೊಂಡು ಕುಂದ್ರಬೇಕಾಗಿತ್ತು. ಹಾಗಾಗಿ ಆ ಕಡೆ ಎಲ್ಲ ಪೇರೆಂಟ್ಸಿಗೆ ಚೇರ್ ಹಾಕಿದ್ರೆ ನಾವು ಅಲ್ಲಿ ಹೋಗಿ ಕುಂದ್ರ ಕುಂತ್ವಿ. ಈಗ ನೋಡಿರಿ ನಾನು ಇಲ್ಲಿ ಬಂದು ಕುಂತೇನಿ, ಈಗ ಪರೇಡ್ ಮಾಡತ್ತಾರ.
ಇದೆಲ್ಲ ನೋಡಿದಾಗ ನಾವು ಸ್ಕೂಲಿಗೆ ಹೋಗಕ್ಕೆ ಹೋಗುವ ಟೈಮ ಮತ್ತು ಕಾಲೇಜಿಗೆ ಹೋಗೋ ಟೈಮ್ ಎಲ್ಲ ಭಾಳ ಅಂದ್ರೆ ಭಾಳ ನೆನಪಾತ್ರಿ. ಅವಾಗ ಬಿಟ್ಟು ನಾನು ಮತ್ತೆ ಹೊಳ್ಳಿ ಚಿನ್ನಿಯವ್ರ ಸ್ಕೂಲಿಗೆ ಹೋಗಿದ್ರಿ. ಇದು ಇಷ್ಟು ದಿನ ಮತ್ತೆ ಹೊಳ್ಳಿ ಹೋಗೋಕೆ ಆಗಿರಲೇ ಇಲ್ಲ. ಇಲ್ಲೇ ಸಮೀಪ ಇದ್ದ ಶಾಲೆಗೆ ಹೋಗಿರ್ತಿದ್ವಿ, ಹಂಗೆ ನೋಡಿ ಬರ್ತಿದ್ವಿ. ಇಷ್ಟು ದಿನ ನಾನು ಸ್ಟೂಡೆಂಟಾಗಿ ಹೋಗಿದ್ದೆ, ಇವತ್ತೊಬ್ಬಾಕಿ ಮದರಾಗಿ ಹೋಗಿದ್ದೆ ಅಂಥೇಳಿ ಭಾಳ ಖುಷಿ ಅನ್ನಿಸ್ತು. ಇಲ್ಲೇ ಕುಂತ ವಿಡಿಯೋ ಮಾಡ್ಕೊಂಡೆ ರೀ ನಾನು. ಚಂದ ಮಾಡಿದ್ರು ರೀ ಎಲ್ಲ ಹುಡುಗರು. ಅಷ್ಟು ರೆಡಿಯಾಗಿ ಬಂದಿದ್ರು. ಬೆಳಿಗ್ಗೆನ ಬಂದಿದ್ರಿ, ಅಂಥ ಚಳಿ ಒಳಗೂ ಬೆಳಿಗ್ಗೆ ಸ್ವಲ್ಪ ಜಲ್ದಿನ ಬಂದಿದ್ರಲ್ಲ ಅಂಥೇಳಿ ಅನ್ನಿಸ್ತು. ಸಣ್ಣ ಮಕ್ಕಳೆಲ್ಲ ಏಳೋದು ಲೇಟ್ ಆಕೈತಲ್ಲ, ಮತ್ತು ರೆಡಿ ಮಾಡ್ಕೊಂಬರೋದು ಲೇಟ್.
ಈ ಭವ್ಯ ವೇದಿಕೆಯು ತುಂಬಿ ಗಣ್ಯರಿಂದ ಎಂದು ಬಯಸುತ್ತಾ ವೇದಿಕೆಗೆ ಗಣ್ಯರು ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. Flag hoisting ceremony. A march past is conducted by the students from various sections while the school choirs from various sections while the school choir sing patriotic songs. Then the national flag is hoisted by the chief guest and the principal, teachers, school staff and students from different grades and classes. Join together in the singing of the national anthem, Jana Gana Mana, the national pledge, which is an oath of allegiance to the Republic of India, is recited by one and all to mark the occasion. I request Shri P A. Baligar sir to invite our chief guest, Shri Doctor H U Mamdapur sir, Director of S K E S Saundatti, to hoist the national flag.
First house is Green House. Team leaders are Satvik Iti and Pan- Radhika Pandari. The green color has been associated with spring and na- nature renewal. Nowadays, green color is typical associated with ecology and environmental protection. According to the statistics, green is the second favorite color all over the world. Green color has an exceptional positive influence on our physical health and mental he- mental state. As two color is tranquil, it makes us relax and reduce anxiety. Also, it is able to relieve depression, gifting the feelings of renewal, harmony, and self-control. Green color symbolizes nature, generosity, and fertility. Second house is Yellow House. Team leaders are Anup Burudugudi and Tejashwini Kalima. In most even every culture, yellow represents sunshine, happiness, and warmth. Yellow is the color most often associated with a deity in many religions, especially in Hinduism. The name is a color of happiness, optimism, of enlightenment and creativity, sunshine and spring. In natural world, yellow is the color of sunflower, daffodils, lemon canaries and bees. In Japan, yellow often represents courage. The next house is Blue House. The team leaders are Samar Tarkanji and Sahana Parvanava. Blue color is associated with the sea and the sky and all things related. It is not surprising how universally popular blue is. It is significantly in many cultures and religions and also holds multiple meanings. In Hinduism, blue symbolizes immortality and the infinite and like the sky. The next is Red House and team leaders are Sankalp Chandargi and Srinidhi Gani. Red color is associated with its demonstrating emotions. Red color is also associated with showing affection. In many cultures, red color is really recognized by some people as they believe that red is power. For this reason, they grant their celebrities and V I Ps anything red as a symbol of honor. This color also stands for hazard and emergency, and therefore you find it that used by drivers for stopping lights. The red color brings about awareness.
ಪ್ರೀತಿ ಅರಗಂಜಿ ತಂಡವನ್ನು ಮುನ್ನಡೆಸ್ತಾ ಇದ್ದಾಳೆ. ಅದೇ ರೀತಿಯಾಗಿ ಪುರುಷರ ಪಡೆಯ ನಾಯಕನಾಗಿ ಸಂಗೊಳ್ಳಿ ರಾಯಣ್ಣ ತಂಡದ ನಾಯಕನಾಗಿ ಸುದೀಪ್ ಅರಗಂಜಿ ತಂಡವನ್ನು ಮುನ್ನಡೆಸ್ತಾ ಇದ್ದಾನೆ. ಕಿತ್ತೂರು ರಾಣಿ ಚೆನ್ನಮ್ಮನ ತಂಡವನ್ನ ಮುನ್ನಡೆಸ್ತಕ್ಕಂಥ ಪ್ರೀತಿ ಅರಗಂಜಿ. ಈ ಕಿತ್ತೂರು ಚೆನ್ನಮ್ಮನ ಬಗ್ಗೆ ಕನ್ನಡಿಗರಿಗೆಲ್ಲರಿಗೆ ಗೊತ್ತು. ಸ್ವಾತಂತ್ರ್ಯ ಹೋರಾಟದಲ್ಲಿ
And nature renewal. Nowadays, green color is typical associated with ecology and environmental protection. According to the statistics, green is the second favorite color all over the world. Green color has an exceptional positive influence on our physical health and mental, mental state. As two color is tranquil, it makes us relax and reduce anxiety. Also, it is able to relieve depression, giving feelings of renewal, harmony. Blue symbolizes immortality and the infinite and light the sky. The next is Red House. The team leaders are Santap Chandargi and Srinidhi Gandhi. Red color is associated with its demonstrating emotions. Red color is also associated with showing affection. In many cultures, red color is really recognized by some people as they believe that red is power. For this reason, they grant these celebrities and V I Ps anything red as a symbol of honor. This color also stands for hazard and emergency, and therefore you find it that used by drivers for stopping lights. The red color brings about awareness.
ಪದವಿ ಪೂರ್ವ ಕಾಲೇಜು ವಿಭಾಗದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕುಮಾರಿ ಪ್ರಜ್ಞಾ ವಾಸ್ವಾಣಿ ಪದವಿ ಪೂರ್ವ ಕಾಲೇಜಿನ ಒಂದು ಧ್ವಜವನ್ನು ಹಿಡಿದು ತಂಡವನ್ನು ಮುನ್ನಡೆಸ್ತಾ ಇದ್ದಾಳೆ. ಈ ಪದವಿ ಪೂರ್ವದ ಮಹಿಳಾ ಪಡೆಯ ನಾಯಕಿಯಾಗಿರ್ತಕ್ಕಂಥ ಪ್ರೀತಿ ಅರಗಂಜಿ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಪುರುಷರ ಪಡೆಯ ನಾಯಕನಾಗಿ ಸಂಗೊಳ್ಳಿ ರಾಯಣ್ಣ ತಂಡದ ನಾಯಕನಾಗಿ ಸುದೀಪ್ ಅರಗಂಜಿ ತಂಡವನ್ನು ಮುನ್ನಡೆಸ್ತಾ ಇದ್ದಾನೆ. ಅಂತ ಪ್ರೀತಿ ಅರಗಂಜಿ. ಈ ಕಿತ್ತೂರು ಚೆನ್ನಮ್ಮನ ಬಗ್ಗೆ ಕನ್ನಡಿಗರಿಗೆಲ್ಲರಿಗೆ ಗೊತ್ತು. ಸ್ವಾತಂತ್ರ್ಯ ಹೋರಾಟದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಒಂದು ಅಗ್ರ ಸ್ಥಾನದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಕಿತ್ತೂರಿನ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಸಶಸ್ತ್ರ ಪ್ರತಿರೋಧವನ್ನು ಅವರು ನಡೆಸಿದರು. ಅವರು ಮೊದಲ ದಂಗೆಯಲ್ಲಿ ಕಂಪನಿಯನ್ನು ಸೋಲಿಸಿದರು. ಆದರೆ ಎರಡನೇ ದಂಗೆಯ ನಂತರ ಯುದ್ಧದ ಕೈದಿಯಾಗಿ ಚೆನ್ನಮ್ಮ ಕೈದಿಯಾಗ್ತಾ ಇದ್ದಾರೆ. ಆದರೆ ಎರಡನೇ ದಂಗೆಯ ನಂತರ ಬ್ರಿಟಿಷ್ ವಸಾಹತುಶಾಹಿ ವಿರುದ್ಧ ಕಿತ್ತೂರು ಪಡೆಗಳನ್ನು ಮುನ್ನಡೆಸಿದ ಮೊದಲ ಭಾರತೀಯ ಸ್ವಾತಂತ್ರ್ಯ ಚಳವಳಿಯ ಪ್ರಮುಖ ಸಂಕೇತವೂ ಕೂಡ ಆಗಿದ್ದಾಳೆ. ಕಿತ್ತೂರು ಚೆನ್ನಮ್ಮ ನವೆಂಬರ್ ಹದಿನಾಲ್ಕು ಸಾವಿರದ ಏಳುನೂರ ಎಪ್ಪತ್ತೆಂಟರಂದು ಭಾರತದ ಕರ್ನಾಟಕದ ಪ್ರಸ್ತುತ ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಸಣ್ಣ ಹಳ್ಳಿಯಲ್ಲಿ ತಂದೆ ಧೂಳಪ್ಪ ದೇಸಾಯಿ, ತಾಯಿ ಪದ್ಮಾವತಿಯರ. ಕಿತ್ತೂರು ಚೆನ್ನಮ್ಮ ನವೆಂಬರ್ ಹದಿನಾಲ್ಕು ಸಾವಿರದ ಏಳುನೂರ ಎಪ್ಪತ್ತೆಂಟರಂದು ಭಾರತದ ಕರ್ನಾಟಕದ ಪ್ರಸ್ತುತ ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಸಣ್ಣ ಹಳ್ಳಿಯಲ್ಲಿ ತಂದೆ ಧೂಳಪ್ಪ ದೇಸಾಯಿ, ತಾಯಿ ಪದ್ಮಾವತಿಯರ ಮಗಳಾಗಿ ಜನಿಸಿದರು. ಚಿಕ್ಕ ವಯಸ್ಸಿನಲ್ಲಿಯೇ ಕುದುರೆ ಸವಾರಿ ಮತ್ತು ಬಿಲ್ಲುಗಾರಿಕೆ ತರಬೇತಿಯನ್ನ ಪಡೆದಿದ್ದಳು. ಅವಳು ದೇಸಾಯಿ ಮನೆತನದ ರಾಜ ಮಲ್ಲ ಸರ್ಜನನ್ನ ಹದಿನೈದನೇ ವಯಸ್ಸಿನಲ್ಲಿ ಮದುವೆಯಾದಳು. ಇನ್ನು ಸಂಗೊಳ್ಳಿ ರಾಯಣ್ಣನ ಪರಿಚಯ. ಬ್ರಿಟಿಷ್.
ಅದೆಲ್ಲ ಮುಗಿದ್ಮೇಲೆ ಪ್ರಾರ್ಥನಾ ಗೀತೆಯಿಂದ ಅವ್ರ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದಾರೆ ಅವರು.
ಎಷ್ಟೆಲ್ಲ ಮಾಡ್ಕೊಂಡು ಬಂದಿದ್ದಾವೆ ನೋಡ್ರಿ. ಗುಡಿಸ್ಲಿದೆ, ರಾಶಿ ಇದೆ, ಎತ್ತುಗಳಿದ್ದಾವೆ. ಪಾಲಕರು ಎಷ್ಟು ಉತ್ಸಾಹದಿಂದ ಇವನ್ನೆಲ್ಲ ಮಾಡ್ಕೊಟ್ಟಿದ್ದಾರೆ ಅಂದ್ರೆ ಎರಡು ಎರಡೂವರೆ ಸಾವಿರದ ಖರ್ಚು ಮಾಡಿ ಇವನ್ನೆಲ್ಲ ಮಾಡಿದ್ದಾರೆ. ಆ ಟೀಚರ್ಸ್ಗಳು ಬಹಳಷ್ಟು ಅವ್ರನ್ನ ಹುರಿದುಂಬಿಸಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸುಗ್ಗಿ ಸಂಭ್ರಮ.
ನಮ್ಮ ಚಿನ್ನಿ ಇಲ್ಲಿ ಕುಂತಾಳ ನೋಡ್ರಿ. ನಮ್ಮ ಚಿನ್ನಿ ಹೆಂಗೆ ಹಸನ್ ಮಾಡತ್ತಾಳ ಅಂಥೇಳಿ. ಆಕಿ ನಾ ಆ ಕಡೆ ಕುಂತು ನೋಡಾತೇನೆ ರೀ, ಇಲ್ಲೆಲ್ಲ ಪೇರೆಂಟ್ಸ್ ಕುಂತಲ್ಲಿ ಇದು ಮುಂದೆ ಗುಡಿಸ್ಲ ಇಟ್ಟಾರಲ್ಲ, ಹಾಗಾಗಿ ಚಿನ್ನಿ ಕಾಣ್ಸಾಕತ್ತಿದ್ದಿಲ್ಲ. ಮತ್ತು ನಾ ಈಚೆ ಕಡೆ ಬಂದೆ, ಅವಾಗ ಕಂಡ್ಲು. ಅವಾಗೆಲ್ಲ ಟೈಮ್ ಆಗ್ಬಿಟ್ಟಿತ್ತು ರೀ. ಮತ್ತು ಎಲ್ಲರೂ ಹೇಳಾಕತ್ತಿದ್ರು, ಈಕಿನೂ ಕರ್ಕೊಂಡು ಹೋಗ್ಬೇಕಂತ ಬಂದಿದ್ದೆ. ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಾತಂತ ಹೇಳಿ ಅಲ್ಲೇ ನಿಂತು ವಿಡಿಯೋ ಮಾಡ್ಕೊಂಡೇನಿ. ಎಷ್ಟು ಚಂದ ಮಾಡಿದ್ದಂದ್ರೆ ರೀ, ಚಕ್ಕಡಿ, ಗುಡಿಸ್ಲ, ಆಮೇಲೆ ರಾಶಿ ಮಾಡೋದು, ಎತ್ತು, ರೊಟ್ಟಿ ಮಾಡೋದು, ಚಪಾತಿ ಮಾಡೋದು, ಇದಿಲ್ಲ ಅಂತ ಹೇಳಂಗಿಲ್ಲ. ಅಕ್ಕಿ ಹಸನ್ ಮಾಡೋದು, ಜೋಳ ಹಸನ್ ಮಾಡೋದು, ಎಲ್ಲ ಥರನೂ ಭಾಳ ಅಂದ್ರೆ ಭಾಳ ಚಂದ ಮಾಡಿದ್ದಾರೆ ಇದ್ರಲ್ಲಿ. ಬಿತ್ತಿದ್ದು, ಬಿತ್ತೋದು, ಆಮೇಲೆ ಗಳೆ ಹೊಡೆಯೋದು, ಆಮೇಲೆ ಏನು ಇದಿಲ್ಲ ಅನ್ನಂಗಿಲ್ಲ ನೋಡಿರಿ. ಎಲ್ಲ ರೈತ್ರಿಗೆ ಏನೇನು ಬೇಕಲ್ಲ ಎಲ್ಲ ವಸ್ತುಗಳನ್ನು ತೊಗೊಂಬಂದು ಅಲ್ಲೇ ಇಷ್ಟು ಚಂದ ಮಾಡಿ ಕುಂದರ್ಸಿದ್ರು ಎಲ್ಲ ಹುಡುಗರ್ನು. ಭಾಳ ಅಂದ್ರೆ ಭಾಳ ಚಂದಾಗಿತ್ತು. ನಾನು ಇಲ್ಲಿವರೆಗೂ ಯಾವ ಫಂಕ್ಷನ್ ಒಳಗೂ ನೋಡಿರಲಿಲ್ಲ. ಇದು ಫಸ್ಟ್ ಟೈಮ್ ನಾನು ಇದು ಸುಗ್ಗಿ ಸಂಭ್ರಮ ನೋಡಿದ್ದಂದ್ರೆ ನಮ್ಮ ಚಿನ್ನಿಯವ್ರ ಸ್ಕೂಲ್ನಾಗ ನೋಡಿರಿ. ನಮ್ಮ ಚಿನ್ನಿಗೆ ಹಿಂಗೆ ಪ್ರಾಕ್ಟೀಸ್ ಮಾಡಿಸಿದ್ವಿ ರೀ. ಸಾಲ್ಯಾಗೂ ಮಾಡಿಸಿದ್ರೆ ಮತ್ತು ಮನ್ಯಾಗೂ ಮಾಡಿಸಿದ್ವಿ. ಹಿಂಗೆ ಹಸನ್ ಮಾಡಾಕತ್ತಂಗೆ ಆಕೆಗೆ ಒಂದು ಸ್ವಲ್ಪ ಬಲಗೈಕ್ಕಿಂತ ಎಡಗೈನ ಮುಂದೆ ಬರ್ತೈತಿ, ಹಾಗಾಗಿ ಎಡಗೈನ ಮುಂದೆ ಮಾಡಿ ಮಾಡಿ ಮಾಡ್ಯಾಳ. ಮಾಡಬೇಡ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ, ಅಂದರೂ ಎಡಗೈನ ಮುಂದೆ ತಂದಾಳೆ.
ಇದು ಅಲ್ಲಿಂದ ಎದ್ದು ಬಂದಿಂದ ನಾವು ಸೈಡ್ ನಿಂದಿರಿಸಿ ಮತ್ತೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರೆ ಆತು ನೆನಪಿರ್ತೈತಿ ಅಂತ ಹೇಳಿ ವಿಡಿಯೋ ಮಾಡ್ಕೊಳತ್ತಿದ್ವಿ ಆವಾಗಿಂದ ಇದು. ಆತ್ರಿ, ಈಗ ನಾವು ಮನೆಗೆ ಹೋಗ್ತೀವಿ. ಅಂದರೂ ಸೀರೆ ಇಷ್ಟೊತ್ತನ ಉಟ್ಕೊಂಡಿದ್ದು ದೊಡ್ಡ ಮಾತು. ಯಾವಾಗ ಬೆಳಿಗ್ಗೆ ಏಳು ಗಂಟೆಗೆ ರೆಡಿ ಆಗ್ಯಾಳ ಆಕಿ. ಈಗೇನಿಲ್ಲ ಅಂದರೂ ಹತ್ತು ಹನ್ನೊಂದು ಗಂಟೆ ಆಗಿತ್ತು. ಅಷ್ಟೊತ್ತಾದ್ರೂ ಆಕಿ ಎಲ್ಲ ಸೀರೆ ಹಂಗೆ ಇಟ್ಕೊಂಡಿದ್ಲು. ಈಗ ನೋಡ್ರಿ, ನಾವಿಲ್ಲೇ ಹೊರಗೆ ನಿಂತೇವಿ ಹೋಟೆಲ್ ಕಡೆ. ಅಕ್ಕಿಗೆ ಏನು ಬೇಕಂತ ಕೇಳಿದ್ರೆ ಅವ್ರ ಪಪ್ಪ ಈಕಿ ಇಡ್ಲಿ ಸಾಂಬಾರು ಅಂದ್ಲ. ಹಾಗಾಗಿ ತೊಗೊಂಬರಕಂತ ಹೋಗ್ಯಾರ. ನಾವು ನಿಂತಿದ್ವಿ, ಇಲ್ಲಿ ಬಂದ್ವಿ ನೋಡ್ರಿ. ನಮ್ಮ ಊರಾಗ ಏನು ಕನ್ನಡ ಶಾಲೆ ಐತಲ್ಲ, ಅಲ್ಲೊಂದಿಷ್ಟು ನಿಂತು ವಿಡಿಯೋ ಮಾಡ್ಕೊಂಬಂದ್ಲ ಚಿನ್ನಿ. ಅಲ್ಲಿ ಏನೇನು ಪೂಜೆ ಮಾಡ್ಯಾರ ಅಂಥೇಳಿ ನೋಡ್ಕೊತ ನಿಂತ್ಬಿಟ್ಟಾಳ. ಅಲ್ಲಿಂದಷ್ಟು ವಿಡಿಯೋ ಮಾಡ್ಕೊಂಡು ಮನೆ ಕಡೆ ಬರ್ತೇವೆ ನೋಡ್ರಿ. ನಮ್ಮ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಧನ್ಯವಾದಗಳು.